ಸಸ್ವರ ಸೂಕ್ತ ಸುಧಾ ಎನ್ನುವಂತಹ ಪುಸ್ತಕದ ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ. ಆ ಬಿಡುಗಡೆ ಸಮಾರಂಭದಲ್ಲಿ ಎಲ್ಲ ಪರಮಪೂಜ್ಯ ಶ್ರೀಗಳವರು, ವಿಶೇಷವಾಗಿ ನಮ್ಮ ಹುಕ್ಕೇರಿ ಅಜ್ಜವರು ಇಂತಹ ಸಾಧಕರನ್ನ ಕಂಡ್ರೆ ಅವ್ರಿಗೆ ಎಲ್ಲಿಲ್ಲದ ಪ್ರೀತಿ. ಆ ಪುಸ್ತಕದ ಸೇವೆಯನ್ನು ಮಾಡಿರುವಂತಹ, ಪ್ರಕಟಣೆಗೆ ಸಹಾಯವನ್ನ ಸಲ್ಲಿಸಿರುವಂತಹವರು ನಮ್ಮ ಜಮಖಂಡಿಯ ಬಂಗಾರದ ಮನುಷ್ಯನೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಬಸೈ ಸ್ವಾಮಿಗಳು ಮಠಪತಿಯವರು. ಬಂಗಾರ ಅಂಗಡಿ ಬಸೈನವರೆಂದೇ ಖ್ಯಾತಿಯನ್ನು ಪಡೆದು ಬಂಗಾರ ಸ್ವಾಮಿಗಳು ಅಂತ ಹೆಸರು ಪಡ್ಕೊಂಡಾರ. ಅಷ್ಟೇ ಅಲ್ಲ, ಜಮಖಂಡಿಯ ಪ್ರತಿಷ್ಠಿತ ಅರ್ಬನ್ ಬ್ಯಾಂಕಿನ ಚುನಾವಣೆಯಲ್ಲಿ ಯಾವುದೇ ಪಕ್ಷ ಇಲ್ಲದೆ ಸ್ವತಂತ್ರ ಪಕ್ಷದಿಂದ ಎಲ್ಲರಿಗಿಂತಲೂ ಹೆಚ್ಚು ಮತಗಳನ್ನು ಪಡ್ಕೊಂಡು ಈಗ ತಾನೇ ಆಯ್ಕೆಯಾಗಿ ಬಂದಿರುವಂತಹ ಬಂಗಾರದಂತಹ ಮನುಷ್ಯನಿಗೆ ಒಂದು ನಿಮ್ಮೆಲ್ಲರ ಪ್ರೀತಿಯ ಇವರ ಸಾನ್ನಿಧ್ಯದಲ್ಲಿ ಇವತ್ತು ಸಾಧಕರಿಗೆ ಸನ್ಮಾನ ಸಮಾರಂಭ, ಧರ್ಮ ಜಾಗೃತಿ ಸಮಾರಂಭ, ಸಾಂಸ್ಕೃತಿಕ ಶುಭ ಸಮಾರಂಭ.